ನಮಸ್ತೆ ಫ್ರೆಂಡ್ಸ್, ಇವತ್ತು ನಾನು ವೇಜಿಟೆಬಲ್ ಅಕ್ಕಿ ರೊಟ್ಟಿಯನ್ನು ಯಾವ ರೀತಿ ಮಾಡೋದಂತ ಶೇರ್ ಮಾಡ್ತೀನಿ ರೀ. ಮೊದಲಿಗೆ ನಾನು 500 ಗ್ರಾಮ್ ಆಗುವಷ್ಟು ಅಕ್ಕಿ ಹಿಟ್ಟನ್ನು ತೊಗೊಂಡೀನಿ. ನೀವು ಮನೆಯಲ್ಲಿ ಹಾಕ್ಸಿರುವಂಥ ಅಕ್ಕಿ ಹಿಟ್ಟಾದರೂ ನಡೆಯುತ್ತೆ, ಅಂಗಡಿಯಿಂದ ತೊಗೊಂಬಂದಿದ್ದಾದರೂ ನಡೆಯುತ್ತೆ. 2 ಈರುಳ್ಳಿಯನ್ನು ಚಿಕ್ಕದಾಗಿ ಕಟ್ ಮಾಡಿ ಇಟ್ಕೊಂಡೇನ್ರಿ, ಸೇರಿಸ್ಕೋತೀನಿ. ಇಲ್ಲಿ ನಾನು 5 ಹಸಿರು ಮೆಣಸಿನ್ಕಾಯನ್ನು ಚಿಕ್ಕದಾಗಿ ಕಟ್ ಮಾಡಿ ಸೇರಿಸ್ಕೋತೀನಿ ರೀ. ನಿಮಗೆ ಖಾರಕ್ಕೆ ಎಷ್ಟು ಬೇಕೋ ನೋಡಿ ನೀವು ಹಾಕ್ಕೊಳ್ರಿ. ಸ್ವಲ್ಪ ಖಾರ ಜಾಸ್ತಿ ಆದರೆ ಟೇಸ್ಟ್ ಆಗುತ್ತೆ ಅಕ್ಕಿ ರೊಟ್ಟಿ. ಇಲ್ಲಿ ನಾನು 2 ಗೆಡ್ಡೆ ಬೆಳ್ಳುಳ್ಳಿಯನ್ನು ಚಿಕ್ಕದಾಗಿ ಕಟ್ ಮಾಡಿಕೊಂಡು ಸೇರಿಸ್ಕೊಂಡೇನಿ ರೀ. ನಂತರ ನಾನಿಲ್ಲಿ ಬೀಟ್ರೋಟ್ ಮತ್ತು ಕ್ಯಾರೆಟನ್ನು ಚಿಕ್ಕ ಮುಳ್ಳಿನಿಂದ ಗ್ರೇಟ್ ಮಾಡಿ ಇಟ್ಕೊಂಡೇನಿ ರೀ. ಕರಿಬೇವು, ಕೊತ್ತಂಬರಿ, ಒಂದು ಕಟ್ಟು ಸೊಬ್ಬಸಿಗೆ ಸೊಪ್ಪನ್ನು ಕಟ್ ಮಾಡಿ ಇಟ್ಕೊಂಡೇನಿ. ನಾವು ಆದಷ್ಟು ಸೊಪ್ಪನ್ನು ಚಿಕ್ಕದಾಗಿ ಕಟ್ ಮಾಡಿ ಸೇರಿಸ್ಕೋಬೇಕ್ರಿ, ಅಂದ್ರೆ ನಮ್ಗೆ ಅಕ್ಕಿ ರೊಟ್ಟಿ ಮಾಡೋದಕ್ಕೆ ಕರೆಕ್ಟ್ ಆಗುತ್ತೆ. ಎಲ್ಲ ವೆಜಿಟೇಬಲನ್ನು ನಾನು ಸೇರಿಸ್ಕೊಂಡಿದ್ದಾಯಿತು. 1 ಟೀ ಸ್ಪೂನ್ ಆಗುವಷ್ಟು ಧನಿಯಾ ಕಾಳು, 1 ಟೀ ಸ್ಪೂನ್ ಆಗುವಷ್ಟು ಜೀರಿಗೆನ ಕ್ರಷ್ ಮಾಡಿ ಹಾಕ್ಕೊಂಡೇನಿ ರೀ. ತೆರಿ ತೆರಿಯಾಗಿದ್ರೆ ಸಾಕು. 1 ಟೀ ಸ್ಪೂನ್ ಆಗುವಷ್ಟು ಅರಿಶಿಣ ಪುಡಿಯನ್ನು ನಾನಿಲ್ಲಿ ಸೇರಿಸ್ಕೊಂಡೇನಿ. ರುಚಿಗೆ ತಕ್ಕಷ್ಟು ಉಪ್ಪು ಸೇರಿಸ್ಕೊಂಡೇನಿ. ಇವಾಗ ನಾವು ನೀಟಾಗಿ ಒಂದು ಸಾರ್ತಿ ಮಿಕ್ಸ್ ಮಾಡ್ಕೋಬೇಕ್ರಿ. ಅಕ್ಕಿ ಹಿಟ್ಟು, ವೆಜಿಟೇಬಲ್ ನಾವೆಲ್ಲ ಹಾಕ್ಯಾವೆಲ್ಲ ತರಕಾರಿ ನೀಟಾಗಿ ಮಿಕ್ಸ್ ಹಾಕಬೇಕು. ವೆಜಿಟೇಬಲ್ಸ್ ಎಲ್ಲ ನಾವು ಹಿಟ್ಟೊಳಗೆ ಮಿಕ್ಸ್ ಮಾಡ್ಕೊಂಡು ಆದ ನಂತರ ಬಿಸಿ ನೀರು ಹಾಕಿ ನಾವು ಹಿಟ್ಟನ್ನು ರೆಡಿ ಮಾಡ್ಕೋಬೇಕ್ರಿ. ನೀರನ್ನು ಕುದಿಸಿ ಹಾಕ್ಕೋಬೇಕ್ರಿ, ಹಂಗೆ ನಾರ್ಮಲ್ ಬಿಸಿ ಮಾಡಿ ಹಾಕೋಬಾರ್ದು. ಯಾಕೆ ಅಂತಂದ್ರೆ ನಾವೆಲ್ಲ ವೆಜಿಟೇಬಲ್ಸ್ ಹಾಕ್ಯಾವೆಲ್ಲ ನಮ್ಗೆ ಹಿಟ್ಟು ಜಿಗಿ ಆಗಬೇಕು ರೊಟ್ಟಿ ಮಾಡೋದಕ್ಕೆ. ಹಿಟ್ಟು ಜಿಗಿ ಆದ್ರೆ ನಮ್ಗೆ ವೆಜಿಟೇಬಲ್ ರೊಟ್ಟಿ ನೀಟಾಗ್ತಾವು. ಮೊದಲಿಗೆ ನೀವು ಸ್ಪೂನಿಂದ ಮಿಕ್ಸ್ ಮಾಡ್ಕೋಬೇಕಾಗುತ್ತೆ, ಯಾಕಂದ್ರೆ ಭಾಳ ಬಿಸಿ ಇರುತ್ತಲ್ಲ ಹಾಗಾಗಿ. ಇವಾಗ ನೋಡ್ರಿ, ನಾನು ಕೈಯಿಂದ ಹಿಟ್ಟನ್ನು ನಾದ್ಕೊಳಕತ್ತೀನಿ. ಈ ರೀತಿಯಾಗಿ ಹಿಟ್ಟು ನಾವು ನಾದ್ಕೊಂಡು ರೆಡಿ ಮಾಡ್ಕೋಬೇಕಾಗುತ್ತೆ. ಭಾಳ ತೆಳುವಾಗಿ ನಾದಬೇಡ್ರಿ, ಸ್ವಲ್ಪ ಗಟ್ಟಿನೇ ಇರಬೇಕು. ಈ ರೀತಿ ನಾವು ವೆಜಿಟೇಬಲ್ ರೊಟ್ಟಿ ಮಾಡೋದ್ರಿಂದ ಮಕ್ಕಳಿಂದ ಹಿಡಿದು ವಯಸ್ಸಾದವ್ರವರೆಗೂ ಇಷ್ಟ ಆಗುತ್ತೆ ನೋಡ್ರಿ. ಭಾಳ ಹೆಲ್ದಿ ಬ್ರೇಕ್ಫಾಸ್ಟ್ ಐತಿ ಇದು. ಮಕ್ಕಳಿಗೆ ನಾವು ಹಂಗೆ ತರಕಾರಿ ಕೊಟ್ಟರೆ ತಿನ್ನಂಗಿಲ್ಲಲ್ಲ, ಈ ರೀತಿಯಾಗಿ ನಾವು ರೆಡಿ ಮಾಡಿ ಕೊಟ್ಟರೆ ಮಕ್ಕಳಿಗೆ ಆರೋಗ್ಯಕರವಾದ ರೆಸಿಪಿ ರೆಡಿ ಆಗುತ್ತೆ. ನಾನಿಲ್ಲೊಂದು ಪ್ಲಾಸ್ಟಿಕ್ ಸೀಟನ್ನು ತೊಗೊಂಡೇನ್ರಿ. ನಿಮ್ಮ ಹತ್ರ ಹೋಳಿಗೆ ಸೀಟ್ ಇದ್ರೆ ನೀವು ಯೂಸ್ ಮಾಡಬಹುದು. ಇಲ್ಲಿ ನಾನು ಅದಕ್ಕೆ ಎಣ್ಣೆಯನ್ನು ಸ್ಪ್ರೆಡ್ ಮಾಡ್ಕೊಂಡೇನಿ. ಸ್ವಲ್ಪ ನಾನು ಹಿಟ್ಟನ್ನು ತೊಗೊಳ್ತೀನಿ ನೋಡ್ರಿ. ಭಾಳ ದೊಡ್ಡ ಕೈಯನ್ನು ಮಾಡಬೇಡ್ರಿ, ಮೀಡಿಯಮ್ ಆಗಿ ಮಾಡಿದ್ರೆ ಸಾಕು. ಇಲ್ಲಿ ನೋಡ್ರಿ, ನಮ್ಮ ಅಕ್ಕಿ ರೊಟ್ಟಿ ರೆಡಿ ಆಯಿತು. ಹಗುರವಾಗಿ ನೀವು ರೊಟ್ಟಿಯನ್ನು ತಟ್ಟಿ ರೆಡಿ ಮಾಡ್ಕೋಬೇಕಾಗುತ್ತೆ.
ಬೆಳಗ್ಗೆ ನೀವು ನಾಷ್ಟಕ್ಕಾದರೂ ಮಾಡಬಹುದು, ಮಧ್ಯಾಹ್ನ ಲಂಚ್ಗೆ ಆದರೂ ಮಾಡಬಹುದು, ಸಾಯಂಕಾಲ ಬ್ರೇಕ್ಫಾಸ್ಟ್ಗೆ ಆದರೂ ಮಾಡಬಹುದು. ಇಲ್ಲಿ ನಾನು ಹೆಂಚನ್ನು ಬಿಸಿ ಆಗೋದಕ್ಕೆ ಇಟ್ಕೊಂಡಿದ್ದೆ ನೋಡ್ರಿ. ಎಣ್ಣೆಯನ್ನು ಹಾಕಿ ನಾನು ಇಲ್ಲಿ ಸ್ಪ್ರೆಡ್ ಮಾಡ್ಕೊಳಕತ್ತೀನಿ. ಇವಾಗ ನಾನು ಅಕ್ಕಿ ರೊಟ್ಟಿಯನ್ನು ಹಾಕೋತೀನಿ ನೋಡ್ರಿ. ನಾವು ಈ ಥರ ಕವರ್ ಮೇಲೆನ ಮಾಡ್ಕೋಬೇಕ್ರಿ, ಈಸಿಯಾಗಿ ಬಂದುಬಿಡುತ್ತೆ. ನಾವು ಗ್ಯಾಸನ್ನು ಮೀಡಿಯಮ್ ಫ್ಲೇಮ್ ಒಳಗೆ ಇಟ್ಕೊಂಡು ರೊಟ್ಟಿಯನ್ನು ಬೇಯಿಸ್ಕೋಬೇಕಾಗುತ್ತೆ. ಎಲ್ಲ ವೆಜಿಟೇಬಲ್ಸ್ ಹಾಕಿರೋದ್ರಿಂದ ನಾವು ಹೈ ಫ್ಲೇಮ್ ಒಳಗಿಟ್ಟು ಅಕ್ಕಿ ರೊಟ್ಟಿಯನ್ನು ಬೇಯಿಸಿದ್ರೆ ಅಷ್ಟೊಂದು ಸರಿಯಾಗಿ ರೊಟ್ಟಿ ಬೇಯಂಗಿಲ್ಲ. ಹಾಗಾಗಿ ನಾವು ಗ್ಯಾಸನ್ನು ಮೀಡಿಯಮ್ ಫ್ಲೇಮ್ ಒಳಗಿಟ್ಕೊಂಡು ಅಕ್ಕಿ ರೊಟ್ಟಿಯನ್ನು ನೀಟಾಗಿ ಬೇಯಿಸ್ಕೋಬೇಕಾಗುತ್ತೆ. ಎರಡು ಸೈಡು ನೀಟಾಗಿ ಈ ರೀತಿ ಒತ್ತಿ ಒತ್ತಿ ರೊಟ್ಟಿಯನ್ನು ಬೇಯಿಸ್ಕೊಳ್ರಿ. ನಾವೆಲ್ಲ ವೆಜಿಟೇಬಲ್ಸ್ ಹಾಕಿರೋದ್ರಿಂದ ಅಂಚು ಸ್ವಲ್ಪ ಕಟ್ ಕಟ್ ಆಗಿರ್ತಾವು, ಏನೂ ತೊಂದರೆ ಇಲ್ಲ. ನೀವು ರೊಟ್ಟಿ ತಟ್ಟುವಾಗನ ಅಂಚೆಲ್ಲ ಕರೆಕ್ಟ್ ಮಾಡ್ಕೋತಾ ರೊಟ್ಟಿಯನ್ನು ತಟ್ಟಬೇಕಾಗುತ್ತೆ. ಬೇಗ ಆಗುತ್ತೆ ರೀ ಈ ರೆಸಿಪಿ, ಭಾಳ ಕಷ್ಟಪಡುವಂಥ ಅವಶ್ಯಕತೆ ಇಲ್ಲ. ನೋಡ್ರಿ, ಇಲ್ಲಿ ನಾನು ರೊಟ್ಟಿ ಬೇಯಿಸ್ಕೊಂಡು ಒಂದು ಪ್ಲೇಟಿಗೆ ಹಾಕ್ಕೊಂಡೆ. ನೆಕ್ಸ್ಟ್ ನಾನು ಒಂದು ರೊಟ್ಟಿ ಬೇಯೋದ್ರೊಳಗೆ ಮತ್ತೆ ಒಂದು ರೊಟ್ಟಿಯನ್ನು ರೆಡಿ ಮಾಡಿ ಇಟ್ಕೊಂಡಿದ್ದೆ ನೋಡ್ರಿ, ಅದನ್ನು ನಾನಿಲ್ಲಿ ಹಾಕೋತೀನಿ. ಸ್ವಲ್ಪ ಎಣ್ಣೆ ಜಾಸ್ತಿ ಬೇಕಾಗುತ್ತೆ ವೆಜಿಟೇಬಲ್ ರೊಟ್ಟಿ ಆಗಿರೋದ್ರಿಂದ. ನೀವು ತುಪ್ಪನಾದರೂ ಹಾಕಿ ಬೇಯಿಸ್ಬೋದು. ಈಸಿ ಆದಂಥ ರೆಸಿಪಿ ರೀ, ಸಿಂಪಲ್ಲಾಗಿ ಮಾಡ್ಕೊಳ್ಳುವಂಥ ರೆಸಿಪಿ, ಬೇಗ ಆಗುವಂಥ ರೆಸಿಪಿ ನೋಡ್ರಿ ಇದು. ಮಕ್ಕಳಿಂದ ಹಿಡಿದು ವಯಸ್ಸಾದವ್ರವರೆಗೂ ಪ್ರತಿಯೊಬ್ಬರಿಗೂ ಎಲ್ಲರಿಗೂ ಇಷ್ಟ ಆಗುತ್ತಾ, ಮತ್ತೆ ಪದೇ ಪದೇ ಕೇಳಿ ಮಾಡಿಸ್ಕೊಂಡು ತಿಂತಾರ. ನೋಡಿದ್ರಲ್ಲ ಇವತ್ತಿನ ಈ ರೆಸಿಪಿ ನಿಮಗೆಲ್ಲರಿಗೂ ಇಷ್ಟ ಆಗೈತಿ ಅಂತ ಅಂದ್ಕೊಂಡೇನ್ರಿ. ಪ್ಲೀಸ್ ಶೇರ್ ಮಾಡಿರಿ, ಲೈಕ್ ಮಾಡಿರಿ, ಕಮೆಂಟ್ ಮಾಡಿರಿ, ಸಬ್ಸ್ಕ್ರೈಬ್ ಆಗ್ರಿ. ಹೊಸ ನೋಟಿಫಿಕೇಷನ್ಗಾಗಿ ಬೆಲ್ ಬಟನ್ ಪ್ರೆಸ್ ಮಾಡಿರಿ. ವಿಡಿಯೋ ನೋಡಿದ್ದಕ್ಕಾಗಿ ಎಲ್ಲರಿಗೂ ಧನ್ಯವಾದಗಳು.